ಅಳ್ಳಿಟ್ಟು ಉಂಡೆ ಮಾಡಕ್ಕೆ ಗೋಧಿ ಹುರಿತೀನಿ ನೋಡ್ರಿ. ಸ್ವಲ್ಪ ಸ್ವಲ್ಪ ಹಾಕಿ ಹುರಿಬೇಕು ನೋಡ್ರಿ. ಗ್ಯಾಸ್ ಚಾಲು ಮಾಡ್ತೀನಿ. ಅಳ್ಳಿಟ್ಟು ಉಂಡೆ ಮಾಡಕ್ಕೆ ಗೋಧಿ ಹುರ್ಕೋಬೇಕ್ರಿ ಮೊದಲು. ಈಗ ಹಿಂಗತ್ತೆ ಹಿಂಗೆ ಹುರಿಯಾಕ ಕುಂತೀನಿ ನೋಡ್ರಿ. ಅಳ್ಳಿಟ್ಟು ಉಂಡೆ ಮಾಡಕ್ಕೆ ಗೋಧಿ ಹುರಿಯಾಕ ಕುಂತೀನಿ ನೋಡ್ರಿ. ಇದು ಹಿಂಗತ್ತೆ ಹುಬ್ಬಕ್ಕೆ ನೋಡ್ರಿ. ಹಿಂಗೆ ಸ್ವಲ್ಪ ಚಟ್ ಪಟ್ ಅಂತತ್ರಿ ಅದು. ಹಂಗೆ ಚಟ್ ಪಟ್ ಅಂದು ಹುಬ್ಬನ ಬಿಟ್ಟು ಬಿಡ್ಬೇಕು. ಒಂದು ಕಿಲೋ ಗೋಧಿ ತೊಗೊಂಡಿನಿ ರೀ, ಅದಕ್ಕೆ ಒಂದು ನೋಟ ಕಿಲೋ ಕಡ್ಲಿಕಾಳು, ಇವೆರಡು ಹುರಿದು ಹಿಟ್ಟು ಹಾಕ್ಸ್ಕೊಂಬರ್ಬೇಕು ನೋಡ್ರಿ. ಹಿಂಗೆ ಈಗ ನೋಡ್ರಿ ನೋಡ್ರಿ ಹುಬ್ಬೈತಿ ನೋಡ್ರಿ. ಹಿಂಗತ್ತೆ ಹುಬ್ಬಿ ಚಟ್ಪಟ್ ಅಂದಿಂದ ತೆಗೆದು ಬಿಡ್ಬೇಕು. ಕಡ್ಲಿ ಹುರಿಯಾಕತ್ತೀನಿ ನೋಡ್ರಿ ನೋಟ ಕಿಲೋ. ಒಂದು ಕಿಲೋ ಗೋಧಿ, ನೋಟ ಕಿಲೋ ಕಡ್ಲಿಕಾಳು. ಇವನ್ನ ಈಗ ನೋಡ್ರಿ ಹುರಿತು ನೋಡ್ರಿ. ಈಗ ಈಗ ಒಂದು ಕಿಲೋ ಗೋಧಿ ಹುರ್ದೀನಿ ರೀ. ಅಳ್ಳಿ ಉಂಡೆ ಮಾಡಕ್ರಿ ಇದು. ಅಳ್ಳಿ ಉಂಡೆ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ರೀ. ಈಗ ಗ್ಯಾಸ್ ಬಂದ್ ಮಾಡ್ತೀನಿ ನೋಡ್ರಿ. ಇವ್ ನೀರು ಹಾಕ್ಬಿಡು. ಈಗ ಕಡ್ಲಿಕಾಳು ಹಿಂಗೆ ಹುರ್ದಿ ನೋಡ್ರಿ, ಹುಬ್ಬಂಗೆ ಪುಟಾಣಿ ಹುಬ್ಬಂಗೆ. ಈಗ ಇದ್ರ ಮಿಕ್ಸ್ ಮಾಡಿ ಹಾಕ್ಸ್ಕೊಂಬರ್ದು ನೋಡ್ರಿ. ಅಳ್ಳಿ ಉಂಡೆ ಮಾಡಕ್ರಿ ಇದು. ನಾಳೆ ಅಳ್ಳಿ ಉಂಡೆ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಅಳ್ಳಿ ಉಂಡೆ ಮಾಡೋದು ಹೇಳ್ತೀನಿ ನೋಡ್ರಿ. ಒಂದು ಕಪ್ಪು ಬೆಲ್ಲ, ಈಗ ಎ ಒಂದು ಕಪ್ ನೀರು ಹಾಕಿ ಚಾಲು ಮಾಡ್ಬೇಕು ರೀ ಗ್ಯಾಸ್. ಗೋಧಿ ಹುರ್ಕೊಂಬಂದು ಹಿಟ್ಟು ಹಾಕ್ಸ್ಕೊಂಬಂದೀವ್ರಿ. ಅಳ್ಳಿ ಉಂಡೆ ಮಾಡೋದು ಹೇಳ್ತೀನಿ ನೋಡ್ರಿ. ಇಡ್ತಾ ಇಡು. ಇದನ್ನ ಕರಗ್ಬೇಕು. ಇದು ಒಂದು ಸ ಬೆಚ್ಚಗಾಗ್ಬೇಕು ನೋಡ್ರಿ. ಬೆಲ್ಲ ನೀರು ಬೆಚ್ಚಗಾಗಿಂದ ತಳಗಿಳಿ ಹುರ್ದು ಗೋಧಿ ಹಿಟ್ಟು ಹಾಕಿ ಕಲಸಿ ಬಿಡೋದು ಇದ್ರೊಳಗೆ. ಇಷ್ಟ ನೋಡ್ರಿ. ಇದ್ರಾಗ ಏಲಕ್ಕಿ ಪುಡಿ ಹಾಕೀನಿ ರೀ ಅರ್ಧ ಸ್ಪೂನ. ನೀವು ಬೇಕಾದ್ರೆ ಕೊಬ್ಬರಿ ಹೆರ್ಜಿ ಹಾಕ್ಕೋರಿ ಲಾಸ್ಟಿಗೆ. ಹಿಟ್ಟು ಹಾಕ್ತಿರಲ್ಲ ಅವಾಗ ಅದು ಕೊಬ್ಬರಿನ ಹೆರ್ಜಿ ಹಾಕ್ರಿ. ಇದ್ರಾಗ ಹಾಕ್ಬೇಡ್ರಿ, ನಾರಾಗುತ್ತದ ಮತ್ತೆ. ಈಗ ನೀರು ಹೊದಾಟ್ ನೋಡ್ರಿ. ಈ ಗ್ಯಾಸ್ ಬಂದ್ ಮಾಡಿದ್ರಿ, ಮಾಡಿ ತಳಗಿಡೋದ್ರಿ ಅದನ್ನ. ಈಗ ಈಗ ತಳಗಿಟ್ಟು ಇದಕ್ಕೆ ಎರಡು ಕಪ್ಪು ಹಿಡಿತೈತಿ ನೋಡ್ರಿ. ಒಂದು ಕಪ್ಪು ತೊಗೊಂಡಿದ್ನಲ್ಲ ನಾನು, ಎರಡು ಕಪ್ಪು ಹುರಿದು ಗೋಧಿ ಹಿಟ್ಟು ಹಾಕ್ಬೇಕು ನೋಡ್ರಿ. ಈಗ ಹಾಕಿ ಕಲಸ್ಬೇಕು ರೀ ಹಿಟ್ಟು, ಮತ್ತೇನಿಲ್ಲ ನೋಡ್ರಿ. ಒಂದು ಕಪ್ ಬೆಲ್ಲ, ಒಂದು ಕಪ್ ನೀರು, ಎರಡು ಕಪ್ ಹುರಿದು ಗೋಧಿ ಹಿಟ್ಟು ರೀ. ಇದಿಷ್ಟು ಹಾಕಿ ಹಿಂಗೆ ಕಲಿಸ್ಬಿಟ್ರೆ ಮುಗೀತು ನೋಡ್ರಿ.
ಈಗ ಆಮೇಲೆ ಕೈಲೇ ನಾದ್ಬೇಕು, ಒಂದು ಸ್ವಲ್ಪ ಬಿಸಿ ಇರ್ತ ಅಂದ್ರೆ ಹದ ಬರ್ತದೆ ಒಂದಿಟ್ಟು. ಸುಡ್ತಿರ್ತೈತೆ ನೋಡಿ ನಾದ್ರಿ. ಈಗ ಈಗ ಏನೈತಿ ಉಂಡೆ ಕಟ್ಟಿಬಿಡುದು ನೋಡ್ರಿ ಹಿಂಗೆ. ಈಗ ಹಿಂಗತ್ತೆ ಅಳ್ಳಿಟ್ಟು ಉಂಡೆ ತಯಾರಾತು ನೋಡ್ರಿ. ಈಗ ಈಗ ಅಳ್ಳಿಟ್ಟು ಉಂಡೆ ಮಾಡಿದ್ದು ನೋಡ್ರಿ. ಈಗ ಎಷ್ಟು ಚಂದ ಆಗ್ಯಾವ ನೋಡ್ರಿ. ಈಗ ತಯಾರಾತು ನೋಡ್ರಿ ಅಳ್ಳಿಟ್ಟು ಉಂಡೆ.